ನಮಸ್ಕಾರ.
ನಮಸ್ಕಾರ.
ನಿಮ್ಮ ಶುಭನಾಮವೇನು?
ಭಾವನಾ ಸೋಲಂಕಿ.
ಎಲ್ಲಿಂದ ಬಂದಿದ್ದೀರಾ ತಾವು?
ನಾನು ಪುಣೆಯಿಂದ ಬಂದಿದ್ದೀನಿ.
ಏನು ಮಾಡ್ತಿದ್ದೀರಿ ತಾವು?
ನಾನು ಈಗ ಸ್ಟಡಿ ಮಾಡ್ತಾ ಇದ್ದೀನಿ. ನನ್ನ ಪ್ಲೇನ್ ಗ್ರ್ಯಾಜುಯೇಷನ್ ನಡೀತಾ ಇದೆ. BSc ಮಾಡ್ತಾ ಇದ್ದೀನಿ. ಹಾಗೆ ಸೈಡ್ ಬೈ ಸೈಡಿಂದ ನಾನು ಏವಿಯೇಷನ್ ಹಾಗೂ ಟ್ರಾವೆಲ್ ಮ್ಯಾನೇಜ್ಮೆಂಟ್ನ ಕೋರ್ಸ್ ಮಾಡ್ತಾ ಇದ್ದೀನಿ.
ಸಂತ ರಾಂಪಾಲ್ ಮಹಾರಾಜರಿಂದ ದೀಕ್ಷೆನ ಯಾವಾಗ ತಗೊಂಡ್ರಿ?
ನಾನು 2006ರಲ್ಲಿ ಸಂತ ರಾಂಪಾಲ್ ಮಹಾರಾಜರಿಂದ ದೀಕ್ಷೆ ಪಡೆದೆ.
ಸಂತ ರಾಂಪಾಲ್ ಮಹಾರಾಜ ಅವರಿಂದ ದೀಕ್ಷೆನ ತೆಗೆದುಕೊಳ್ಳುವ ಮೊದಲು ನೀವು ಮತ್ತು ನಿಮ್ಮ ಕುಟುಂಬ ಯಾವ ಪೂಜೆನ ಮಾಡ್ತಿದ್ರಿ?
ಸಂತ ರಾಂಪಾಲ್ ಮಹಾರಾಜರ ಶರಣದಲ್ಲಿ ಬರುವ ಮೊದಲು ನನ್ನ ತಾತ ಒಬ್ಬ ಶಿವನ ದೊಡ್ಡ ಭಕ್ತರಾಗಿದ್ರು ಮತ್ತು ಅವರು ಒಂದು ಪ್ರಕಾರದ ಪಂಡಿತರು ಎಂದರೆ ಎಲ್ಲಾ ಜನರು ಮಂತ್ರ ತಂತ್ರ ವಿದ್ಯೆ ಮಾಡುವುದು ಇತ್ಯಾದಿ ಇತ್ಯಾದಿ. ಆಗ ನಾವು ಕೂಡ ಅವರನ್ನು ಫಾಲೋ ಮಾಡ್ತಾ ಇದ್ವಿ ಮತ್ತು ನಮ್ಮ ಕುಲದೇವಿ ದುರ್ಗೆ ಆಗಿದ್ಲು. ಹಾಗಾಗಿ ನಾವು ಅವರ ಭಕ್ತಿ ಸಾಧನೆ ಮಾಡ್ತಾ ಇದ್ವಿ ಮತ್ತು ಅನ್ಯ ದೇವಿ ದೇವತೆ ಏನಿದ್ದಾರೆ ಅವ್ರದ್ದು ಭಕ್ತಿ ಸಾಧನೆ ಮಾಡ್ತಾ ಇದ್ವಿ, ಪೂಜೆ ಅರ್ಚನೆ ಮಾಡ್ತಾ ಇದ್ವಿ, ಅವರ ವೃತ ಇತ್ಯಾದಿ ಇದೆಲ್ಲ ಕ್ರಿಯೆಗಳನ್ನು ಮಾಡ್ತಾ ಇದ್ವಿ.
ಮೊದಲು ಸಹ ನೀವು ಭಕ್ತಿ ಮಾಡ್ತಾ ಇದ್ರಿ. ಸಂತ ರಾಂಪಾಲ್ ಮಹಾರಾಜರ ಶರಣದಲ್ಲಿ ಬರುವಂಥ ಅವಶ್ಯಕತೆ ಏಕೆ ಬಂತು?
ಆ ಸಾಧನೆ ನಾವು ಮಾಡ್ತಾ ಇದ್ವಿ. ಆದ್ರೆ ಯಾವಾಗ ನಾವು ಸಂತ ರಾಂಪಾಲ್ ಮಹಾರಾಜರ ಸತ್ಸಂಗ ಕೇಳಿದ್ವಿ, ಆಗ ನಮಗೆ ತಿಳಿದು ಬಂತು ನಾವು ಮಾಡ್ತಿರುವ ಅಷ್ಟು ಸಾಧನೆಗಳನ್ನು ಯಾರದೋ ದಂತಕಥೆಯ ಆಧಾರದ ಮೇಲೆ ಮಾಡ್ತಾ ಇದ್ವಿ. ನಮ್ಮ ಬಳಿ ಯಾವ ಬೇಜ್ ಇರಲಿಲ್ಲ, ಯಾವ ಪ್ರೂಫ್ ಇರಲಿಲ್ಲ. ನಾವೇನೇನು ಕ್ರಿಯೆಗಳನ್ನು ಮಾಡ್ತಾ ಇದ್ವಿ, ಅದರ ಯಾವ ಸ್ಥಿರತ್ವ ಆಧಾರ ಏನಿದೆ, ಅದು ನಮ್ಮ ಶಾಸ್ತ್ರಗಳ ಆಧಾರದ ಮೇಲಿದೆಯೇ? ಯಾವಾಗ ನಮಗೆ ಈ ವಿಷಯಗಳ ಬಗ್ಗೆ ಸಂತ ರಾಂಪಾಲ್ ಮಹಾರಾಜರ ಸತ್ಸಂಗ ಕೇಳಿದ್ರಿಂದ ತಿಳಿಯಿತು. ಅವರು ನಮ್ಮ ಶಾಸ್ತ್ರಗಳನ್ನು ತೆರೆದು ಪ್ರಮಾಣ ತೋರಿಸಿದ್ರು. ಏಕೆಂದರೆ ನಮ್ಮ ನಂಬಿಕೆ ಹೀಗಿತ್ತು ಎಂದರೆ ಎಷ್ಟು ಧರ್ಮಗಳಿರ್ತವೆ ಅವುಗಳ ಅನುಸಾರ ಪ್ರತಿಯೊಂದಕ್ಕೂ ಬೇರೆ ಬೇರೆ ನಂಬಿಕೆಗಳಿರ್ತವೆ. ನಮ್ಮಂತೆ ಮುಸಲ್ಮಾನರು ತಮ್ಮ ದೇವರನ್ನು ಅಲ್ಲಾಹ್ ಹೇಳುತ್ತಾರೆ. ಹಿಂದೂ ಜನರು ತಮ್ಮ ಅಷ್ಟು ದೇವಿ ದೇವತೆಗಳನ್ನು ನಂಬಿಕೆಯಿಂದ ಪೂಜಿಸ್ತಾರೆ ಮತ್ತು ಎಷ್ಟು ಧರ್ಮಗಳಿವೆ ಅಷ್ಟು ಭಗವಂತರುಗಳು ಕುಳಿತಿರುತ್ತಾರೆ. ಹಾಗೆ ಯಾವಾಗ್ಲೂ ಇದೊಂದು ಕನ್ಫ್ಯೂಷನ್ ಇದೆ ಎಂದರೆ ಎಕ್ಸಾಕ್ಟ್ಲಿ ಆ ಒಬ್ಬ ಭಗವಂತ ಯಾರಿದ್ದಾರೆ, ಅವನು ನಮ್ಮೆಲ್ಲರನ್ನು ಸೃಷ್ಟಿಸಿದ್ದಾನೆ. ಹಾಗೂ ಅದೊಂದು ಹುಡುಕಾಟವಿತ್ತು ಯಾವಾಗಲಿಂದಲೂ, ಆದರೆ ಅದರ ಉತ್ತರ ಸಿಗುತ್ತಿರ್ಲಿಲ್ಲ, ಅದರ ಯಾವ ಆಧಾರವೂ ಇರಲಿಲ್ಲ ಎಂದರೆ ಯಾರಿದ್ದಾರೆ ಅವರು ಎಕ್ಸಾಕ್ಟ್ಲಿ ಒಂದು ವೇಳೆ ಇದ್ದರೂ ಕೂಡ ಏನು ಪ್ರೂಫ್ ಇದೆ? ಹಾಗೆ ಆ ಪ್ರೂಫ್ ನಮಗೆ ಸಂತ ರಾಂಪಾಲ್ ಮಹಾರಾಜರ ಸತ್ಸಂಗದಿಂದ ಸಿಕ್ಕಿತು. ಅವರ ಸತ್ಸಂಗ ನಾವು ಯಾವಾಗ ಕೇಳಿದ್ವಿ, ಆಗ ಅದರೊಳಗೆ ಏನು ಶಾಸ್ತ್ರಗಳಿದ್ವು ಅವುಗಳನ್ನ ತೆರೆದು ಹೇಳಿದ್ರು. ಅದು ಕುರಾನ್ ಆಗಿರ್ಬೋದು, ಬೈಬಲ್ ಆಗಿರ್ಬೋದು, ಗುರುಗ್ರಂಥ ಸಾಹೇಬ ಇರ್ಬೋದು, ಗೀತೆಯಾಗಿರ್ಬೋದು, ವೇದಗಳಾಗಿರ್ಬೋದು, ಅವ್ರು ಎಲ್ಲವನ್ನು ತೆರೆದು ತೋರಿಸಿದ್ರು. ಆಗ ನಮ್ಗೆ ಬಿಲೀವ್ ಆಯ್ತು ಏನಂದ್ರೆ ಈ ಭಕ್ತಿ ನಮಗೆ ಸರಿದಾರಿ ತೋರಿಸಿಕೊಡುವುದು ಮತ್ತು ಈ ಭಕ್ತಿಯನ್ನು ನಾವು ಚೂಸ್ ಮಾಡಬೇಕಾಗಿದೆ.
ಮೇಡಮ್, ಸಂತ ರಾಂಪಾಲ್ ಮಹಾರಾಜರು ಹೇಳಿದ ವಿಷಯಗಳನ್ನು ಬೇರೆ ಯಾವುದೇ ಸಂತರು ಹೇಳಲಿಲ್ಲ ಅಂತ ನಿಮ್ಗನ್ನಿಸ್ತಿದ್ಯಾ?
ಸರ್, ತಾವು ಹಾಗೆ ಹೇಳಬೇಡಿ. ಸಂತ ರಾಂಪಾಲ್ ಮಹಾರಾಜರನ್ನು ಹೊರತುಪಡಿಸಿ ಬೇರೆ ಯಾರಾದರೂ ಈ ಭಕ್ತಿಯನ್ನು ಹೇಳಿದರೆ, ಏಕೆ ಅಂದರೆ ಈ ಸಮಾಜದಲ್ಲಿ ಇಂದು ನಾವು ನೋಡ್ತಿದ್ದೇವೆ ಎಷ್ಟೋ ಸಂತರಿದ್ದಾರೆ, ಅವರು ತಮ್ಮದೊಂದು ಲಿಟ್ರೇಚರ್ ಮಾಡಿಟ್ಟಿದ್ದಾರೆ, ಅವರು ತಮ್ಮ ತಮ್ಮ ಬುಕ್ಸ್, ವಿಡಿಯೋ ಇತ್ಯಾದಿ ಪ್ರಿಂಟ್ಔಟ್ ಅನ್ನು ಮಾಡಿಟ್ಟಿದ್ದಾರೆ. ಆಲ್ರೆಡಿ ಯಾವುದೇ ವಿಷಯಗಳು ಯಾರಿಂದಲೂ ಮುಚ್ಚಿಟ್ಟಿಲ್ಲ, ಎಲ್ಲವೂ ಇಂದು ನಮಗೆ ನೆಟ್ನಲ್ಲಿ ಅವೈಲೇಬಲ್ ಇದೆ. ತಾವು ಮೀಡಿಯಾದವರಾಗಿದ್ದೀರಿ, ಹಾಗೆ ತಮ್ಮದೊಂದು ಕೆಲಸವೇ ಆಗಿದೆ ಅನ್ವೇಷಣೆ ಮಾಡುವುದು. ತಾವೇ ವಿಚಾರ ಹುಡುಕಿ ತೆಗೆದು ನಮಗೆ ಹೇಳ್ಬಿಡಿ, ಯಾರು ಅಂತಹ ಸಂತರಿದ್ದಾರೆ ಅವರು ತಮ್ಮ ಶಾಸ್ತ್ರಗಳಲ್ಲಿ ಪ್ರಮಾಣ ನೀಡಿ ಪರಮಾತ್ಮ ಸಾಕಾರನಿರುವ ಬಗ್ಗೆ ಹೇಳಿದವರು, ಅಥವಾ ಮತ್ಯಾವ ಸಂತರಿದ್ದಾರೆ ಅವರು ಶಾಸ್ತ್ರಗಳಿಂದ ಒಬ್ಬ ಭಗವಂತನ ಬಗ್ಗೆ ಹೇಳಿದವರು?
ಏಕೆಂದರೆ ಅಷ್ಟು ಸಂತರೇನಿದ್ದಾರೆ ಅವರು ತಮ್ಮ ತಮ್ಮ ಒಂದು ಇಷ್ಟ ದೈವವನ್ನು ಹಿಡಿದು ಕುಳಿತವರು. ಆದರೆ ಸಂತ ರಾಂಪಾಲ್ ಮಹಾರಾಜರು ಒಬ್ಬ ಇಂತಹ ಸಂತರು. ಇವರು ಒಬ್ಬರೇ ಪರಮಾತ್ಮನು, ಅವರೇ ಕುಲ ಮಾಲೀಕರಾಗಿದ್ದಾರೆ, ಅವರೇ ಎಲ್ಲರ ಒಡೆಯರಾಗಿದ್ದಾರೆ, ಅವರೇ ಸೃಷ್ಟಿಯ ರಚನೆ ಮಾಡಿದರು. ಅವರ ಬಗ್ಗೆ with fact and with authentic proof ಹೇಳಿದ್ದಾರೆ.
ಭಾವನಾ ಅವರೇ, ನೀವು ಸಂತ ರಾಂಪಾಲ್ ಮಹಾರಾಜರಿಂದ ದೀಕ್ಷೆನ ಪಡೆದು ಬಹಳ ಸಮಯವಾಗಿದೆ. ಸಂತ ರಾಂಪಾಲ್ ಮಹಾರಾಜರಿಂದ ದೀಕ್ಷೆನ ತೆಗೆದುಕೊಂಡ ನಂತರ ನಿಮಗೆ ಯಾವ್ಯಾವ ಲಾಭ ಸಿಕ್ತು ಅಂತ ತಿಳಿಯೋಕೆ ನಾವು ಬಯಸ್ತೀವಿ.
ಸಂತ ರಾಂಪಾಲ್ ಮಹಾರಾಜರಿಂದ ದೀಕ್ಷೆ ಪಡೆದ ಬಳಿಕ ಎಲ್ಲಕ್ಕಿಂತ ಮೊದಲು ಒಂದು ಆರ್ಥಿಕ ಲಾಭ, ಅದೆಲ್ಲದಕ್ಕಿಂತ ಮೊದಲಂತೂ ನಮಗೆ ಆಧ್ಯಾತ್ಮಿಕ ಲಾಭವಾಗಿದೆ. ಅಂದ್ರೆ ಒಂದು ಸದ್ಭಕ್ತಿ ಲಭಿಸಿದೆ. ನನಗಂತೂ ಸರಿಯಾದ ವೇ ಆಫ್ ವರ್ಷಿಪ್ ಸಿಕ್ಕಿತು ಮತ್ತು ನಮ್ಮ ಶಾಸ್ತ್ರಗಳ ಆಧಾರದ ಮೇಲಿದೆ ಒಂದು ಪ್ರೂಫ್ನೊಡನೆ ಲಭಿಸಿದೆ. ಮತ್ತು ಇವರೇ ಭಗವಂತರು ಮತ್ತು ಇವರದೇ ಭಕ್ತಿ ಮಾಡುವುದರಿಂದ ಮೋಕ್ಷ ಲಭಿಸುತ್ತದೆ. ಹಾಗೆಯೇ ಎಲ್ಲದಕ್ಕಿಂತ ಮೊದಲು ನಮಗೆ ಒಂದು ಆಧ್ಯಾತ್ಮಿಕ ಲಾಭ ಲಭಿಸಿತು, ಅಂದ್ರೆ ನಮಗಂತೂ ಮೋಕ್ಷದ ಮಾರ್ಗ ಲಭಿಸಿತು. ಎರಡನೆಯದು ಏನೆಂದ್ರೆ ಒಂದು ಆರ್ಥಿಕ ಲಾಭ. ಅಂದ್ರೆ ಮೊದಲು ನಮ್ಮ ಕಂಡೀಷನ್, ಆರ್ಥಿಕ ಪರಿಸ್ಥಿತಿ ಕೂಡ ಸಾಕಷ್ಟು ಹದಗೆಟ್ಟಿತ್ತು. ಅಂದ್ರೆ ಮನೆಯಲ್ಲಿ ಪಾವ್ ಲೀಟರ್ ಹಾಲು ತರುವುದು ಕೂಡ ನಮ್ಮಿಂದಲೂ ಸಾಧ್ಯವಾಗಿರಲಿಲ್ಲ. ಮತ್ತು ಎಷ್ಟೊಂದು ಬಿಸ್ನೆಸ್ ನನ್ನ ಡ್ಯಾಡ್ ಮಾಡುತ್ತಿದ್ದರೂ ಎಲ್ಲಾ ದಿನಗಳಲ್ಲಿಯೂ ಲಾಸ್ನಲ್ಲೇ ಕಳೀತಿತ್ತು, ಒಂದು ಕೂಡ ಸಕ್ಸಸ್ ಆಗ್ತಿರ್ಲಿಲ್ಲ. ಆಗ ನಾವು ಸಂತ ರಾಂಪಾಲ್ ಮಹಾರಾಜರ ಶರಣದಲ್ಲಿ ಬಂದೆವು. ಮೊದಲಂತೂ ಆರ್ಥಿಕ ಲಾಭ ಸಿಕ್ತು, ಆಧ್ಯಾತ್ಮಿಕ ಲಾಭವಾಯಿತು. ಎರಡನೇದು ಏನಂದ್ರೆ ಶಾರೀರಿಕ ಲಾಭವಾಯಿತು. ಅದನ್ನು ನಾನು ತಮ್ಮೊಡನೆ ಇಲ್ಲಿ ಶೇರ್ ಮಾಡಲು ಬಯಸುತ್ತೇನೆ. ಅಂದ್ರೆ ನಾನು ಬಾಲ್ಯದಿಂದಲೂ ಪುಣೆಯಲ್ಲಿ ಇರುತ್ತಿದ್ದೆ. ಅಂತೆಯೇ ನಾನು ರಾಜಸ್ಥಾನದವಳು. ಹಾಗೆ ನಾನು ಅಲ್ಲಿ ನಮ್ಮ ಅಜ್ಜಿಯ ಮನೆಗೆ ಹೋದೆವು. ಅಲ್ಲಿ ಮೋಸ್ಟ್ಲಿ ಭೂತ ಪ್ರೇತಗಳಿರುತ್ತವೆ. ಇವು ಮೋಸ್ಟ್ಲಿ ಊರುಗಳಲ್ಲಿ ಇರುತ್ತವೆ. ಆಗ ನಾವು ಅಲ್ಲಿಗೆ ಹೋಗಿದ್ದೆವು. ಅಂತೆಯೇ ನನಗೆ ಜಾಸ್ತಿ ಮಾತನಾಡುವ ಅಭ್ಯಾಸವಿದೆ. ಆ ಕಾರಣದಿಂದ ಅಲ್ಲಿ ಕೆಲವು ಮಹಿಳೆಯರು ಕುಳಿತಿದ್ದರು. ಅವರ ಮುಂದೆ ನಾನು ಬಹಳಷ್ಟು ಅಧಿಕವಾಗಿ ಮಾತನಾಡಿದೆ. ಈ ಕಾರಣದಿಂದಲೇ ಅವರು ನನ್ನ ಹೀಗೆ ಕ್ಯಾಚ್ ಮಾಡಿದರು. ಹಾಗೆ ಆ ಪ್ರೇತ ಚೈಲ್ಡ್ಹುಡ್ನಿಂದಲೇ ನನ್ನೊಡನೆ ಬರ್ತಾ ಇತ್ತು. ಅಂತೆಯೇ ನಾನು ರಾತ್ರಿಯಲ್ಲಿ ಮಲಗಿರುತ್ತಿದ್ದಾಗ ಅವುಗಳು ಬಂದು ಮಮ್ಮಿಗೆ ತೊಂದರೆ ನೀಡುತ್ತಿದ್ದವು. ಅಂದ್ರೆ ನನಗೆ ಹಾಲು ಕುಡಿಸು, ಇದು ಮಾಡು, ಇಲ್ಲದಿದ್ದರೆ ನಾನು ನಿಮ್ಮ ಮಗಳನ್ನು ಕೊಂದು ಬಿಡುತ್ತೇನೆ, ಹೀಗೀಗೆ ಎಂದರೆ ಎಲ್ಲ ವಿಷಯಗಳಲ್ಲಿ ಮಮ್ಮಿ ಫೇಸ್ ಮಾಡಿದರು. ಅಂತೆಯೇ ಅದು ನನ್ನ ಮೇಲೆ ಬಂದು ಡ್ಯಾಡಿಗೆ ಮಮ್ಮಿಗೆ ತೊಂದರೆ ಮಾಡುತ್ತಿತ್ತು. ಅವೆಲ್ಲ ಆತ್ಮಗಳಾಗಿರುತ್ತಿದ್ವು. ತದನಂತರ ಮತ್ತೆ ನನ್ನ ಮಮ್ಮಿ ಪಪ್ಪ ನನ್ನನ್ನು ಪಂಡಿತರ ಬಳಿಗೆ ಕರೆದುಕೊಂಡು ಹೋದರು. ಅಂದ್ರೆ ನಾವು ಈಗ ಸಂತ ರಾಂಪಾಲ್ ಮಹಾರಾಜರ ಶರಣದಲ್ಲಿ ಬಂದಿರಲಿಲ್ಲ. ಹಾಗೆ ಅವರ ಬಳಿ ಹೋದ ಬಳಿಕ ಮಂತ್ರತಂತ್ರಗಳನ್ನು ಮಾಡಿದರು ಮತ್ತು ಕೆಲವು ದಾರಗಳನ್ನು ಕಟ್ಟಿದರು. ಅದರಿಂದ ಸ್ವಲ್ಪ ಸಮಯ ನನಗೆ ಆರಾಮವಿತ್ತು. ಆದರೆ ಪುನಃ ನನ್ನ ಲೈಫಲ್ಲಿ ಒಂದು ತಿರುವು ಇದ್ದಂತೆ ಆಯಿತು. ಆಗ ನಾನು 9thನಲ್ಲಿದ್ದೆ. ಆಗ ಒಂದು ವಸ್ತು ಬಹಳ ನನಗೆ ಸತಾಯಿಸತೊಡಗಿತು. ಭೂತ ಪ್ರೇತದ ಬಾಧೆ ಇತ್ತು ಅನಿಸುತ್ತದೆ. ಬಹಳ ಅಧಿಕವಾಗಿ ಸತಾಯಿಸಿತು. ಅಂದ್ರೆ ರಾತ್ರಿ 12 ಗಂಟೆಗೆ ನಮ್ಮ ಮನೆಯ ಡೋರ್ ಬೆಲ್ ಬಾರಿಸ್ತಾ ಇತ್ತು. ಆಗ ಬಾಗಿಲು ತೆರೆದು ನೋಡಿದ್ರೆ ಅಲ್ಲಿ ಯಾರೂ ಕಾಣಿಸ್ತಾ ಇರಲಿಲ್ಲ. ಇಂತಹ ಬಹಳಷ್ಟು ವಿಷಯಗಳನ್ನು ನಾನು ನೋಡಿದ್ದೇನೆ. ಅದರ ನಂತರದಲ್ಲಿ ಎಂದರೆ ಮನೆಯಲ್ಲಿ ಕುಳಿತಿದ್ದರೆ ನನಗೆ ನೆರಳಿನಂತೆ ಬೆಕ್ಕು ನಡೆಯುವಂತಹ ನೆರಳು ಕಾಣಿಸ್ತಾ ಇತ್ತು. ನಾನು ಮಮ್ಮಿಗೆ ಪಪ್ಪಾಗೆ ಹೇಳುತ್ತಿದ್ದೆ. ಆಗ ಅವರು ಏನೂ ಇಲ್ಲವೆಂದು ಹೇಳುತ್ತಿದ್ರು. ಫ್ರೆಂಡ್ಸ್ಗಳಿಗೆ ಹೇಳಿದ್ರು, ಅವ್ರು ಹೇಳ್ತಾ ಇದ್ರು ಈ ರೀತಿ ಏನೂ ಕಾಣಿಸುದಿಲ್ಲ ಅಂತ. ಇನ್ನು ರಾತ್ರಿ ಹಾಲಲ್ಲಿ ಮಲಗಿದ್ದಾಗ ಹಾಲಿನ ಕಿಟಕಿಗಳನ್ನು ಯಾರೋ ತೆರೆಯಲು ಪ್ರಯತ್ನಿಸ್ತಿರುವಂತೆ, ಒಂದು ವೇಳೆ ನಾನು ಬೆಡ್ರೂಮಲ್ಲಿ ಮಲಗಿದ್ದರೆ ಆಗ ಬೆಡ್ರೂಮ್ನ ಕಿಟಕಿ ತೆರೆಯುವ ಪ್ರಯತ್ನ ಮಾಡಿದಂತೆ, ಎಂದ್ರೆ ನಾ ಎಲ್ಲ ಕ್ರಿಯೆಗಳನ್ನು ಪರೀಕ್ಷೆ ಮಾಡಿ ನೋಡಿದೆ. ನಾನು ಕಿಚನ್ನಲ್ಲಿಯೂ ಮಲಗಿ ನೋಡಿದೆ, ಅಲ್ಲಿಯೂ ಕೂಡ ಯಾರೋ ಕಿಟಕಿಯನ್ನು ತೆರೆಯುವಂತೆ ಪ್ರಯತ್ನ ಮಾಡ್ತಾ ಇದ್ರು. ಹೀಗೆ ಎಲ್ಲ ಕ್ರಿಯೆಗಳು ಆಗುವ ಕಾರಣ ಮೆಂಟಲಿ ಬಹಳಷ್ಟು ಅಧಿಕವಾಗಿ ಡಿಸ್ಟರ್ಬ್ ಆಗಿ ಹೋಗಿದ್ದೆ. ಈ ಕಾರಣದಿಂದ ನನಗೆ ಹೈ ಫೀವರ್ ಕೂಡ ಆಗಿತ್ತು. ಆ ಟೈಮ್ ಹೇಗಿತ್ತು ಅಂತ ಹೇಳಿದ್ರೆ ಬಹಳ ತೀಕ್ಷ್ಣ ಜ್ವರ ಬಂದಿತ್ತು. ಈ ಕಾರಣದಿಂದಾಗಿಯೇ ಇಂಜೆಕ್ಷನ್ ಕೂಡ ಹಾಕಲಾಗುತ್ತಿರಲಿಲ್ಲ. ಕಾರಣ ಹಗಲಲ್ಲಿ ಹೀಗೆಯೇ ನಮ್ಮ ಮನೆಯಲ್ಲಿ ಹಾಸಿಗೆ ಮೇಲೆ ಮಲಗಿರುತ್ತಿದ್ದೆ. ಆಗ ನಮ್ಮ ಮೇನ್ ಡೋರ್ ಸ್ವಲ್ಪವೇ ಬಾಗಿಲು ತೆರೆದಿತ್ತು ಮತ್ತು ಹೊರಗೆ ನನ್ನ ಫ್ರೆಂಡ್ಸ್ ಕೆಲವರು ಆಟ ಆಡ್ತಾ ಇದ್ರು. ಆಗ ಅಲ್ಲೊಂದು ಬ್ಲ್ಯಾಕ್ ಕ್ಯಾಟ್ ಇತ್ತು. ಆ ವೇಳೆ ನನಗೆ ಎಚ್ಚರವಿತ್ತು ಕೂಡ. ಮಮ್ಮಿ ಯಾವುದೋ ಕೆಲಸದಿಂದಾಗಿ ಹೊರಗೆ ಹೋಗಿದ್ರು. ಅಂತೆಯೇ ನಾನು ಮಲಗಿದ್ದೆ. ನನ್ನ ಸೋದರ ಸೋದರಿಯರು ಪಕ್ಕದ ಕೋಣೆಯಲ್ಲಿ ಕಂಪ್ಯೂಟರ್ನಲ್ಲಿ ಏನೋ ಕೆಲಸ ಮಾಡ್ತಾ ಇದ್ರು ಮತ್ತು ನಾನು ಮಲಗಿದ್ದೆ. ನನಗೆ ಬಹಳ ಹೈ ಫೀವರ್ ಆಗಿತ್ತು. ಆಗ ಆ ಬೆಕ್ಕು ಸ್ವಲ್ಪವೇ ಸ್ವಲ್ಪ ಗ್ಯಾಪ್ ಇರುವ ಬಾಗಿಲಿನಿಂದ, ಅಂದ್ರೆ ಆ ಬಾಗಿಲು ಜಾಸ್ತಿ ತೆರೆದಿರ್ಲಿಲ್ಲ ಕೂಡ ಮತ್ತು ಪೂರ್ತಿಯಾಗಿ ಮುಚ್ಚಿರ್ಲಿಲ್ಲ ಕೂಡ, ಆ ಬೆಕ್ಕು ಒಂದೇ ಸಾರಿ ಒಳಗೆ ಬಂತು. ನಾನು ನನ್ನ ಕಣ್ಗಳಿಂದ ಪ್ರತಿಯೊಂದು ವಿಷಯಗಳನ್ನು ಗಮನಿಸಬಲ್ಲವಳಾಗಿದ್ದೆ. ಆದರೆ ನನ್ನ ಬಾಡಿ ಯಾವ ಪ್ರಕಾರ ಆಗಿತ್ತೆಂದರೆ ನಾನೇನೂ ರಿಯಾಕ್ಟ್ ಮಾಡ್ತಿರ್ಲಿಲ್ಲ. ಮತ್ತು ಮೇಲೆ ಗುರುಗಳ ಮಂದಿರವಿತ್ತು. ಅದು ಆಗ ನಿಧಾನ ನಿಧಾನವಾಗಿ ಬಂದು ಸಡನ್ಲಿ ನನ್ನ ಚೆಸ್ಟ್ ಮೇಲೆ ಬಂದು ಕುಳಿತುಕೊಂಡಿತ್ತು ಮತ್ತು ಅದು ನನ್ನ ಕೊರಳನ್ನು ಉಗುರುಗಳಿಂದ ಒತ್ತಿಬಿಟ್ಟಿತ್ತು. ಆ ಸಮಯದಲ್ಲಿ ನಾನು ಎಚ್ಚರಗೊಂಡಿದ್ದೆ. ಒಂದೊಮ್ಮೆ ನಾನು ಬಯಸಿದ್ರೆ ನಾನು ಎಲ್ಲವನ್ನೂ ಮಾಡಬಲ್ಲವಳಾಗಿದ್ದೆ. ಆದರೆ ನನ್ನ ಬಾಡಿ ಹೇಗೆ ಆಗಿತ್ತು ಅಂತ ಹೇಳಿದ್ರೆ ಪ್ಯಾರಲೈಸಿಸ್ ಆಗಿತ್ತು. ಸ್ವಲ್ಪವೂ ಅಲುಗಾಡಲು ಆಗದೆ ನನ್ನ ಬಾಡಿ ಪ್ಯಾರಲೈಸಿಸ್ ಆಗಿತ್ತು, ಶೂನ್ಯವಾಗಿ ಬಿದ್ದಿತ್ತು.
ಮೇಡಮ್, ತಮ್ಮೊಡನೆ ಹ್ಯಾಪನಿಂಗ್ ಆಗ್ತಾ ಇತ್ತು ಈ ರೀತಿಯಿಂದ ನೀವು ಹೇಳ್ತಿದ್ದೀರಿ. ಅಂದರೆ ಭೂತ ಪ್ರೇತಗಳ ಸಮಸ್ಯೆಗಳಿದ್ವು ತಮ್ಮೊಡನೆ. ತಾವು ಬಯಸಿದ್ರೂ ನಾರ್ಮಲ್ ಜೀವನ ಜೀವಿಸಲಾಗಿಲ್ಲ. ಹಾಗಾದರೆ ಆ ಎಲ್ಲ ಸಮಸ್ಯೆಗಳು ಕೂಡ ಹೇಗೆ ಸರಿಯೋದ್ವು?
ಹಾಗೆ ಮತ್ತೆ ನಾವು ಸಂತ ರಾಂಪಾಲ್ ಮಹಾರಾಜರ ಶರಣದಲ್ಲಿದ್ದೆವು. ಆ ಸಮಯದಲ್ಲಿ ಇದೆಲ್ಲ ಕ್ರಿಯೆಗಳು ಏನ್ ನಡೆದಿದ್ವು, ಆ ಸಮಯದಲ್ಲಿ ನಮ್ಮ ಮನೆಯಲ್ಲಿ ಪಪ್ಪ ಮಮ್ಮಿ ಬಂದಾಗ ಎಲ್ಲ ಇನ್ಸಿಡೆಂಟ್ ಅನ್ನು ನಾನು ಅವರೊಂದಿಗೆ ಶೇರ್ ಮಾಡಿದೆ. ಮಮ್ಮಿ ಪಪ್ಪನಿಗೆ ತಿಳಿಸಿದರು, ಅಂದ್ರೆ ಹೀಗೀಗೆ ಏನೆಲ್ಲ ಆಯಿತು ಎಂಬುದನ್ನ ಅದೆಲ್ಲವನ್ನು ಅವರಿಗೆ ಹೇಳಿದ್ರು. ಎಂದ್ರೆ ಒಂದೊಮ್ಮೆ ನಾನು ರೈಟ್ ಟೈಮ್ನಲ್ಲಿ ಬರದಿದ್ದರೆ ಗೊತ್ತಿಲ್ಲ ಏನಾಗಿ ಹೋಗ್ತಿತ್ತು. ಮತ್ತೆ ನನ್ನ ಡ್ಯಾಡ್ ಡಿಸೈಡ್ ಮಾಡಿದ್ರು, ನಾವು ಗುರುಗಳಿಗೆ ಪ್ರಾರ್ಥನೆಗಾಗಿ ವಿನಂತಿಸುವ. ನಂತರ ನಾವು ಸಂತ ರಾಂಪಾಲ್ ಮಹಾರಾಜರಿಗೆ ಫೋನ್ ಮಾಡಿದ್ವಿ. ಆಗ ಸಂತ ರಾಂಪಾಲ್ ಮಹಾರಾಜರು ಕೇವಲ ಇಷ್ಟು ಹೇಳಿದ್ರು, ಮಗಳೇ ಎಲ್ಲವೂ ಸರಿ ಹೋಗೋದು, ಪರಮಾತ್ಮನ ಭಕ್ತಿ ಮಾಡು, ವಿಶ್ವಾಸ ಇಡು. ಮತ್ತು ಒಂದೊಮ್ಮೆ ಇಂದು ಭೂತಗಳಿಂದ ನೀನು ಹೆದರುವೆ ಅಂತ ಆದ್ರೆ ಸತ್ಯಲೋಕಕ್ಕೆ ಹೇಗೆ ಹೋಗುವೆ? ಆ ದಿನಗಳಲ್ಲಿ ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಯಾವ ರೀತಿ ಅಂತ ಹೇಳಿದ್ರೆ ನನ್ನ ಮೈಂಡ್ ಟೋಟಲಿ ವರ್ಕ್ ಮಾಡುವುದನ್ನು ಬಂದಾಗಿತ್ತು. ಇಂದಿನ ತನಕ ನಾನು ಕ್ಯಾಟ್ ಅನ್ನು ನೋಡುತ್ತಲೇ ನಾನು ನಡುಗಲಾರಂಭಿಸಿದೆ. ನನ್ನಲ್ಲಿ ಇಷ್ಟೊಂದು ಭಯ ತುಂಬಿತ್ತು. ಇಂದಿನ ತನಕ ನನ್ನೆದುರಲ್ಲಿ ಯಾವುದೇ ಘಟನೆ ಬಂದಿಲ್ಲ, ಇಂತಹ ಯಾವುದೇ ವಸ್ತು ನಾನು ಮತ್ತೆ ಮರಳಿ ನೋಡಲಿಲ್ಲ.
ಮೇಡಮ್ ನೋಡಿ, ಇಂಥ ಸಂದರ್ಭವಿದೆ. ಅದು ಬಾಬಾಗಳನ್ನ ಇಂಥ ದೃಷ್ಟಿಕೋನದಲ್ಲಿ ನೋಡಲಾಗ್ತದೆ. ಏನಂದ್ರೆ ಎಲ್ಲವನ್ನ ಒಂದೇ ಸಮತ್ವದಲ್ಲಿ ಒಂದೊಮ್ಮೆ ಒಂದು ಲೈನ್ನಲ್ಲಿ ನಿಲ್ಲಿಸ್ಬಿಟ್ಟು ನೋಡಿದ್ರೆ ಎಲ್ಲರ ಬಗ್ಗೆಯಲ್ಲಿ ಒಂದೇ ವಿಚಾರ ಉಂಟಾಗುತ್ತೆ, ಎಲ್ಲರೂ ಡೋಂಗಿ ಮತ್ತು ಪಾಖಂಡಿ ಅಂತ. ಇಂತಹ ವರ್ತಮಾನದ ಸಂದರ್ಭದಲ್ಲಿ ತಾವು ಸಂತ ರಾಂಪಾಲ್ ಮಹಾರಾಜರನ್ನ, ತಮ್ಮ ಗುರುಗಳನ್ನ ಎಲ್ಲಿ ನಿಲ್ಲಿಸಬಹುದು ಮತ್ತು ಏನು ಯೋಚಿಸ್ತಾರೆ ಅವ್ರ ಬಗ್ಗೆ?
ಇಂತಹ ಸಂದರ್ಭದಲ್ಲಿ ನಾವು ಕಂಪ್ಯಾರಿಸನ್ ಮಾಡ ಹೊರಟ್ರೆ ನೋಡಬಹುದು. ಏನಂದ್ರೆ ಕಂಪ್ಯಾರಿಸನ್ ಮಾಡಿ ಒಳ್ಳೆಯದೇ, ಆದ್ರೆ ಒಂದು ಫ್ಯಾಕ್ಟ್ ನೋಡನೆ ಮಾಡಿ, ಪ್ರೂಫ್ ನೋಡನೆ ಕಂಪ್ಯಾರಿಸನ್ ಮಾಡಿ. ಯಾಕಂದ್ರೆ ಇಂದು ನಾವು ಯಾರೋ ಹೇಳಿದ್ರ ಮೇಲೆ ಬಿಲೀವ್ ಮಾಡ್ತಾ ಇದೀವಿ. ಒಂದೊಮ್ಮೆ ಬಾಬಾ ಅಂದ್ರೆ ಸಂತ ರಾಂಪಾಲ್ ಮಹಾರಾಜರ ಬಗ್ಗೆ ಯಾರೇ ಜನರು ಅವರ ವಿಷಯದಲ್ಲಿ ಯೋಚಿಸ್ತಾರೆ ಏನಂದ್ರೆ ಅವರು ಜೈಲಲ್ಲಿದ್ದಾರೆ ಅಥವಾ ಮತ್ತೆ ಯಾವ ಕೆಟಗರಿಯಲ್ಲಿ ನಿಲ್ಲಿಸುತ್ತಾರೆ, ಅವರಿಗಾಗಿ ಜಸ್ಟ್ ಒಂದು ರಿಕ್ವೆಸ್ಟ್ ಇದೆ. ಅವರನ್ನು ಯಾವುದೇ ಕೆಟಗರಿಯಲ್ಲಿ ನಿಲ್ಲಿಸುವ ಮೊದಲು ಒಂದು ಬಾರಿ ಅವರ ಎಪಿಸೋಡ್ ನೋಡಿ, ಅವರ ವಿಡಿಯೋಗಳನ್ನು ನೋಡಿ, ಏನು ಅವರು ಸತ್ಸಂಗ ಮಾಡುತ್ತಾರೆ ಅದನ್ನು ನೋಡಿ ಮತ್ತು ಅದರ ನಂತರ ಡಿಸೈಡ್ ಮಾಡಿ ಅಂದ್ರೆ ಅವರು ಯಾವ ಕೆಟಗರಿಯಲ್ಲಿ ನಿಲ್ತಾರೆ ಅಂತ. ಏಕಂದ್ರೆ ಅವರ ಸತ್ಸಂಗದಲ್ಲಿ ತಾವು ನೋಡುವಿರಾದರೆ ಒಂದು ವಿಷಯವು ಮನಸ್ಸೇಚ್ಛ ಆಚರಣೆ ಏನೂ ಹೇಳುವುದಿಲ್ಲ, ತನ್ನ ಮನದಿಂದ ಯಾವುದೇ ವಿಷಯವನ್ನು ಹೇಳುತ್ತಿಲ್ಲ. ಅವರು ಪ್ರತಿ ವಿಷಯವನ್ನು ಒಂದು ಪುಸ್ತಕ ಅಂದ್ರೆ ತನ್ನ ಶಾಸ್ತ್ರಗಳನ್ನು ತೆರೆದು ಲೈನ್ನಿಂದ ಲೈನ್ ಓದಿ ಫ್ಯಾಕ್ಟ್ ಜೊತೆಗೆ ಪ್ರೂಫ್ನೊಡನೆ ಡಿಸ್ಕ್ರೈಬರ್ ಮಾಡುತ್ತಿದ್ದಾರೆ. ಮತ್ತು ಉಳಿದ ಇಷ್ಟೊಂದು ಸಂತರಿದ್ದಾರೆ ಅಂದ್ರೆ ತಾವು ಅವರ ಎಪಿಸೋಡ್ ನೋಡಿ ಅವುಗಳೊಳಗೆ ನೃತ್ಯ, ಹಾಡು ಹೀಗೆಲ್ಲ ಕ್ರಿಯೆಗಳು ನಡೀತಾ ಇರ್ತವೆ. ಇಂದು ಭಕ್ತ ಸಮಾಜ ಇಷ್ಟೊಂದು ತಿಳುವಳಿಕೆ ಉಳ್ಳದಾಗಿದೆ ಅಂದ್ರೆ ನಮಗೆ ಪರಮಾತ್ಮ ಇಷ್ಟು ಬುದ್ಧಿಯನ್ನು ಕೊಟ್ಟಿದ್ದಾರೆ, ಅದರಿಂದ ನಾವು ಡಿಸೈಡ್ ಮಾಡಬಲ್ಲೆವು ಯಾವುದು ಸರಿ ಮತ್ತು ಯಾವುದು ತಪ್ಪು ಅಂತ.
ಹೀಗೂ ಒಂದು ವಿಷಯ ಕೇಳಲು ಸಿಗ್ತಿದೆ. ಸಂತ ರಾಂಪಾಲ್ ಮಹಾರಾಜರು ವಿಶ್ವದ ಎಲ್ಲಾ ಧರ್ಮಗುರುಗಳನ್ನ ಒಂದು ವೇದಿಕೆ ಮೇಲೆ ಬರಲು ಆಹ್ವಾನವನ್ನು ನೀಡಿದ್ದಾರೆ ಮತ್ತು ಅವರು ಸಾಕಷ್ಟು ಸಂತರೊಡನೆ ಜ್ಞಾನ ಚರ್ಚೆಯನ್ನು ಮಾಡಿದ್ದಾರೆ ಮೀಡಿಯಾಗಳ ಮುಖಾಂತರ. ಅದರ ರಿಸಲ್ಟ್ ಏನು ಹೊರಬಂತು ಮತ್ತು ತಮ್ಮ ವಿಚಾರಗಳಲ್ಲಿ ಆ ಜ್ಞಾನ ಚರ್ಚೆ ಏನಿದೆ, ಅದು ಎಷ್ಟು ಸಾರ್ಥಕವಾಗಿದೆ ಮತ್ತು ಅದರ ಪರಿಣಾಮ ಏನು ಬಂತು?
ಸಂತ ರಾಂಪಾಲ್ ಮಹಾರಾಜರು ಇಡೀ ವಿಶ್ವದ ಎಷ್ಟು ಧರ್ಮ ಗುರುಗಳಿದ್ದಾರೆ, not only ಇಂಡಿಯಾದ ವಿಷಯ ತೆಗೆದುಕೊಳ್ಳುತ್ತಿಲ್ಲ ನಾವು, ಇಡೀ ವಿಶ್ವದ ಎಷ್ಟು ಧರ್ಮ ಗುರುಗಳಿದ್ದಾರೆ ಎಲ್ಲರಿಗೂ ಆಮಂತ್ರಣ ನೀಡಲಾಗಿತ್ತು. ಎಷ್ಟು ಮಂದಿ ಇಲ್ಲಿ ಜ್ಞಾನ ಚರ್ಚೆ ಮಾಡಲಿಕ್ಕಾಗಿ ಬಂದರು? ಅವರು ರಿಯಲ್ ಆಗಿದ್ದರೆ, ಒಂದೊಮ್ಮೆ ಅವರ ಬಳಿ ನಿಜವಾಗಿಯೂ ಜ್ಞಾನವಿದ್ದಿದ್ದರೆ ಬಹುಶಃ ಆ ಡಿಬೇಟ್ ಇನ್ನೂ ಮುಂದುವರಿಯುತ್ತಿತ್ತು. ಆದರೆ ಅವರ ಬಳಿ ಫ್ಯಾಕ್ಟ್ ಜೊತೆಗೆ ಯಾವುದೇ ಪ್ರೂಫ್ ನೋಡನೆ ಅವರ ಬಳಿ ಯಾವ ಜ್ಞಾನವೂ ಇರಲಿಲ್ಲ. ಹಾಗಾದ್ರೆ ಏನ್ ಡಿಬೇಟ್ ಮಾಡ್ತಾರೆ? ಮತ್ತು ಇದೇ ಕಾರಣಕ್ಕಾಗಿಯೇ ಈ ಡಿಬೇಟ್ ಇನ್ನೂ ಮುಂದಕ್ಕೆ ನಡೆಸಲಾಗ್ಲಿಲ್ಲ. ಏಕೆಂದ್ರೆ ಅವರ ಬಳಿ ಯಾವ ಜ್ಞಾನವೂ ಇಲ್ಲವೇ ಇಲ್ಲವೆಂದ್ರೆ ಏನ್ ಡಿಬೇಟ್ ಮಾಡಬಹುದು?
ನಿಮ್ಮ ಪ್ರಕಾರ ಸಂತ ರಾಂಪಾಲ್ ಮಹಾರಾಜರು ಎಲ್ಲಾ ಧರ್ಮಗುರುಗಳನ್ನು ನಿರುತ್ತರಗೊಳಿಸಿದ್ರ?
ಹೌದು, ಖಂಡಿತವಾಗಿಯೂ ಸಂತ ರಾಂಪಾಲ್ ಮಹಾರಾಜರು ಎಲ್ಲರನ್ನೂ ನಿರುತ್ತರಗೊಳಿಸಿದ್ದಾರೆ. ಬರೀ ಬಾಯಿ ಮಾತಿನಿಂದಲ್ಲ, ಅವರದೇ ಆದ ಪುಸ್ತಕಗಳಿಂದ. ನಮ್ಮದೇ ಹಿಂದೂ ಧರ್ಮ ಅಥವಾ ಮತ್ತೆ ಎಷ್ಟೊಂದು ಧರ್ಮಗಳಿದೆಯೋ ಅವರದೇ ಶಾಸ್ತ್ರಗಳನ್ನು ತೋರಿಸಿ ಅವರನ್ನು ನಿರುತ್ತರಗೊಳಿಸಿದ್ದಾರೆ.
ಸಂತ ರಾಂಪಾಲ್ ಮಹಾರಾಜರ ಬಗ್ಗೆ ಮತ್ತೇನಾದರೂ ಹೇಳ ಬಯಸುವ್ರೇನು? ಯಾಕಂದ್ರೆ ತಾವು ಸಾಕಷ್ಟು ದೀರ್ಘ ಸಮಯದಿಂದ ಸಂತ ರಾಂಪಾಲ್ ಮಹಾರಾಜರ ಶರಣದಲ್ಲಿದ್ದೀರಾ. ಇನ್ಯಾವುದಾದ್ರೂ ಲಾಭ ಹೇಳಲು ಬಯಸುವ್ರೇನು ತಾವು?
ಹೌದು, ನನ್ನ ಚಿಕ್ಕ ಸೋದರಿ, ಆಕೆಯ ತಲೆಯ ಸೆಂಟರ್ ಪಾರ್ಟ್ನಲ್ಲಿ ಒಂದು ಹುಳ ಹಿಡಿದಿತ್ತು. ಅದು ನಿಧಾನವಾಗಿ ಇಷ್ಟು ಪ್ರೋಗ್ರೆಸ್ ಮಾಡಿತು ಅಂದ್ರೆ ಆಲ್ಮೋಸ್ಟ್ ಅವಳ ಇಡೀ ಮೈಂಡನ್ನು ಅದು ತಿಂದು ಬಿಟ್ಟಿತ್ತು. ಆಗ ನಾವು ಡಾಕ್ಟರ್ ಬಳಿ ಹೋದೆವು. ಆದರೆ ಡಾಕ್ಟರ್ ಹೇಳಿದ್ರು ಈ ಮಗು ಹೆಚ್ಚು ಸಮಯ ಬದುಕಿರುವುದಿಲ್ಲ. ಆ ಸಮಯದಲ್ಲಿ ಆಕೆ ಬಹಳ ಚಿಕ್ಕವಳಿದ್ಲು, ಸುಮಾರು 4ರಿಂದ 5 ವರ್ಷ. ಆಗ ಡಾಕ್ಟರ್ ಕೂಡ ಹೇಳ್ತಾ ಇದ್ರು, ಅಂದ್ರೆ ಈ ಮಗು ಬಹಳ ಪುಟ್ಟದಾಗಿದೆ, ಅದರ ಮೈಂಡ್ ಎಷ್ಟಿರುತ್ತದೆ ಅಂದ್ರೆ ಆಲ್ಮೋಸ್ಟ್ ಪೂರ್ತಿಯಾಗಿ ತಿಂದು ಬಿಟ್ಟಿತ್ತು ಆ ಹುಳ, ಅವಳು ಉಳಿಯೋದಿಲ್ಲ. ಮತ್ತೆ ನಮಗೆ ಟೆನ್ಷನ್ ಆಯಿತು. ನಾವು ಸಂತ ರಾಂಪಾಲ್ ಮಹಾರಾಜರಲ್ಲಿ ಪ್ರಾರ್ಥನೆಗೆ ವಿನಂತಿಸಿದೆವು. ಪುಣೆ ಆಶ್ರಮಕ್ಕೆ ಕರೆದೊಯ್ದೆವು. ಆಶ್ರಮಕ್ಕೆ ಕರೆದೊಯ್ದ ಬಳಿಕ ಗುರುಗಳು ಆಶೀರ್ವಾದ ನೀಡಿದರು ಮತ್ತು ಚರಣಾಮೃತದ ಒಂದು ಬಾಟಲ್ ಮತ್ತು ಪ್ರಸಾದವನ್ನು ನೀಡಿದರು. ಗುರುಗಳು ಹೇಳಿದ್ರು, ಮಗಳೇ ಭಕ್ತಿ ಮಾಡು, ಪರಮಾತ್ಮ ಎಲ್ಲವನ್ನು ಸರಿಪಡಿಸುವರು. ಗುರುಗಳು ಹೇಳಿದರು, ತಾವು ಸೈಡ್ ಬೈ ಸೈಡ್ ಟ್ರೀಟ್ಮೆಂಟ್ ಕೂಡ ನಡೆಸುತ್ತೀರಿ ಅಂತ. ಮತ್ತೆ ಹಾಗೆ ನಾವು ಹಾಸ್ಪಿಟ್ಲಿಗೆ ಹೋದೆವು. ಆಗ ನಾವು ಅವಳ ಟ್ರೀಟ್ಮೆಂಟ್ ನಡೆಸುತ್ತಾ ಇದ್ದೆವು. ಮತ್ತೆ ಕೆಲವೇ ತಿಂಗಳಲ್ಲಿ, ಅಂದ್ರೆ ಒಂದೆರಡು ತಿಂಗಳಲ್ಲಿ ಅವಳು ಸಂಪೂರ್ಣವಾಗಿ ಸರಿ ಹೊಂದಿದ್ದಳು, ಅಂದ್ರೆ ಪೂರ್ಣ ಸರಿಯಾಗಿದ್ಲು. ಡಾಕ್ಟರ್ ಕೂಡ ಶಾಕ್ ಆದ್ರು, ಅಂದ್ರೆ ಹೀಗೆ ಹೇಗಾಯ್ತು? ಸೇಮ್ ಡಾಕ್ಟರ್ ಅವರು ಶಾಕ್ ಆದ್ರು. ಮತ್ತೆ ಡಾಕ್ಟರ್ ಹೇಳಿದ್ರು, ಓಕೆ ಸರಿಯೇನೋ ಆಯ್ತು, ಆದ್ರೆ ಇವಳಿಗೆ ಕೂದಲು ಬರೋದಿಲ್ಲ, ನಮ್ಮ ಕೈ ಮೇಲಿನ ಸ್ಕಿನ್ ಹೇಗಿರುತ್ತದೋ ಹಾಗೆಯೇ ಸ್ಕಿನ್ ಇವಳ ತಲೆ ಮೇಲೆ ಇರುತ್ತದೆ ಅಂದ್ರು ಡಾಕ್ಟರ್.
ಹಾಗೆ ಹೇರ್ಸ್ ಬರೋ ಪಾಸಿಬಲ್ ಇರೋದಿಲ್ಲ ಅಂತ ಹೇಳಿದ್ರು. ಮತ್ತೆ ಗುರುಗಳಿಗೆ ಪ್ರಾರ್ಥನೆಗಾಗಿ ವಿನಂತಿಸಿದೆವು. ಗುರುಗಳು ಹೇಳಿದ್ರು, ಹೇಗ್ ಬರೋದಿಲ್ಲ, ಪರಮಾತ್ಮ ಜೊತೆಯಲ್ಲಿರುವಾಗ ತಾವೇಕ್ ಭಯ ಪಡ್ತೀರಿ? ಒಂದೊಮ್ಮೆ ಈಗ ನೀವು ಅವಳ ಕೂದಲು ನೋಡಿದ್ರೆ ಅವಳ ಹೇರ್ ಮೊಣಕಾಲ್ ತನಕ ಬರುತ್ತೆ. ಇಷ್ಟುದ್ದ ಕೂದಲು ನಮ್ಮನೇಲಿ ಯಾರ್ದೂ ಇಲ್ಲ.
ಮೇಡಮ್, ನಮ್ಮ ಮತ್ತೊಂದು ಪ್ರಶ್ನೆ ಇದಾಗಿದೆ. ಆಧ್ಯಾತ್ಮಿಕ ಲೆವೆಲ್ ಮೇಲೆ ಯಾವಾಗ ನಾವು ಸಂತ ರಾಂಪಾಲ್ ಮಹಾರಾಜರ ಬಗ್ಗೆ ತಿಳಿಯುವಾಗ ಲಕ್ಷಾಂತರ ಜನರು ಎದುರಿಗೆ ಬರ್ತಾರೆ. ಅಂದರೆ ಅವರಿಗೆ ಶಾರೀರಿಕ, ಮಾನಸಿಕ, ಆರ್ಥಿಕ ಲಾಭ ಯಾವ ಪ್ರಕಾರ ಅವರಿಗೆ ಸಿಕ್ಕಿದೆ. ಒಂದೊಮ್ಮೆ ನಾವು ಅವರ ಸಾಮಾಜಿಕ ಉತ್ಥಾನದ ಬಗ್ಗೆ ಮಾತನಾಡೋದಾದರೆ ಇದನ್ನು ನಾವು ತಮ್ಮಿಂದ ತಿಳಿಯ ಬಯಸುತ್ತೇವೆ. ಸಂತ ರಾಂಪಾಲ್ ಮಹಾರಾಜರ ಸಾಮಾಜಿಕ ವೃದ್ಧಿಯಲ್ಲಿ ಏನು ಯೋಗದಾನವಿದೆ?
ಸಂತ ರಾಂಪಾಲ್ ಮಹಾರಾಜರ ವಿಷಯದಲ್ಲಿ ಸಾಮಾಜಿಕ ವೃದ್ಧಿಯ ಬಗ್ಗೆ ಒಂದೊಮ್ಮೆ ಮಾತಾಡಿದ್ರೆ ಎಲ್ಲದಕ್ಕಿಂತ ಮೊದಲು ನಾವು ಅವರಿಗೆ ಬಹಳ ಧನ್ಯವಾದವನ್ನ ಮಾಡಬಯಸ್ತೇವೆ. ಅಂದ್ರೆ ವರದಕ್ಷಿಣೆ ಪದ್ಧತಿಯ ವಿರುದ್ಧ ಏನು ಈ ರೂಲ್ ಮಾಡಲಾಗಿದೆ, ಈ ಅಭಿಯಾನ ನಡೆಸಿದ್ದಾರೆ. ಅಂದ್ರೆ ವರದಕ್ಷಿಣೆ ತೆಗೆದುಕೊಳ್ಳುವಂತಿಲ್ಲ ಮತ್ತು ಕೊಡುವಂತಿಲ್ಲ. ಇದಕ್ಕಾಗಿ ನಾನು ಬಹಳವೇ ಅಧಿಕೃತ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಯಾಕಂದ್ರೆ ಈ ಅಭಿಯಾನದ ಕಾರಣ ಇಂದು ಲಕ್ಷಾಂತರ ಹೆಣ್ಣು ಮಕ್ಕಳು ಸುಖದಿಂದಿರಲು ಸಾಧ್ಯವಾಗಿದೆ. ಅವರ ತಂದೆ ತಾಯಂದಿರು ಕೂಡ ಸುಖದಿಂದ ಇದ್ದಾರೆ. ಯಾಕಂದ್ರೆ ಇಂದು ಸಮಾಜದಲ್ಲಿ ವರದಕ್ಷಿಣೆಗಾಗಿ ನೋಡಿದ್ರೆ ಲಕ್ಷಾಂತರ ಜನರು ಈ ವರದಕ್ಷಿಣೆ ಪದ್ಧತಿಯಿಂದ ಪೀಡಿತರಾಗಿದ್ದಾರೆ. ಪ್ರತಿಯೊಂದು ಮನೆಯಲ್ಲಿ ಒಬ್ಬ ಮಗಳಿರ್ತಾಳೆ. ಅವಳ ಮದುವೆಯನ್ನ ತಂದೆ ತಾಯಂದ್ರೆ ಮಾಡ್ಬೇಕಾಗುತ್ತೆ. ಮತ್ತು ಅದರೊಡನೆ ಇಂದಿನ ಸಮಾಜವು ಈ ಸಂದರ್ಭದ ಲೆಕ್ಕದಿಂದ ದೊಡ್ಡ ಮೊತ್ತದಲ್ಲಿ ವರದಕ್ಷಿಣೆ ಒಟ್ಟುಗೂಡಿಸಬೇಕಾಗುತ್ತೆ. ಈ ಕಾರಣದಿಂದ ಬಹಳಷ್ಟು ಜನ ಪೋಷಕರು ಇಂದು ದುಃಖಿತರಾಗಿದ್ದಾರೆ. ಬೇರೆ ವಿಷಯ ಏನಂದ್ರೆ ನಶೆ ಮುಕ್ತಿ ಇದೇನಿದೆ, ಈ ಅಭಿಯಾನವನ್ನು ಕೂಡ ಸಂತ ರಾಂಪಾಲ್ ಮಹಾರಾಜರು ನಡೆಸಿದ್ದಾರೆ. ಇದಕ್ಕಾಗಿ ಬಹಳ ದೊಡ್ಡ thanks ಅವರಿಗೆ ಕೊಡಲು ಬಯಸುತ್ತೇನೆ. ಯಾಕಂದ್ರೆ ಇಂದಿನ ಸಮಾಜದಲ್ಲಿ ನೋಡಿದ್ರೆ ಪ್ರತಿ ಎರಡನೆಯ ವ್ಯಕ್ತಿ ನಶೆ ಮಾಡುತ್ತಾನೆ ಮತ್ತು ನಶೆಗೆ ಬಲಿಯಾಗುತ್ತಿದ್ದಾನೆ. ಸ್ವಲ್ಪ ಸ್ಟ್ರೆಸ್ ಬಂದ್ರೂ ನಶೆ ಮಾಡ್ತಾ ಇದ್ದಾನೆ. ಅಂದ್ರೆ ಸಂತ ರಾಂಪಾಲ್ ಮಹಾರಾಜರ ಶರಣದಲ್ಲಿ ಬಂದು ಈ ನಶೆ ಮುಕ್ತಿಯ ಅಭಿಯಾನ ಏನಿದೆ ಇದು ಸಾಕಷ್ಟು ಅಧಿಕ ಲಾಭದಾಯಕವಾಗಿದೆ.
ಕೊನೆಯ ಪ್ರಶ್ನೆ, ಸಂತ ರಾಂಪಾಲ್ ಮಹಾರಾಜರ ಬಗ್ಗೆ ವಿಶ್ವಕ್ಕೆ ತಾವೇನು ಸಂದೇಶ ನೀಡ ಬಯಸ್ತೀರಾ?
ಸಂತ ರಾಂಪಾಲ್ ಮಹಾರಾಜರ ಬಗ್ಗೆ ಒಂದೇ ಮಾತು ಹೇಳಬಯಸ್ತೇನೆ. ಏನಂದ್ರೆ ಇಂದು ಅವರು ಯಾವ ಸ್ಥಾನದಲ್ಲಿದ್ದಾರೆ ಅಥವಾ ತಾವು ಅವರನ್ನು ಯಾವುದೇ ಕೆಟಗರಿಯಲ್ಲಿ ನಿಲ್ಲಿಸಿ ತಾವು ಇದನ್ನು ಯೋಚಿಸುವಿರಿ ಅಂದ್ರೆ ಉಳಿದ ಸಂತರೆಲ್ಲ ಜೈಲಿನಲ್ಲಿದ್ದಾರೆ ಅಥವಾ ಏನೇ ಇರಲಿ, ಈ ಆಧಾರದಿಂದ ತಾವು ನೋಡಿದ್ರೆ ನಿಮ್ಮ ಈ ಮನುಷ್ಯ ಜನ್ಮ ಏನಿದೆ ಬಹಳ ದುರ್ಲಭವಿದೆ, ಇದು ವೇಸ್ಟ್ ಆಗುವುದು. ಬೆಟರ್ ಏನಂದ್ರೆ ತಾವು ಅವರನ್ನು ನೋಡುವುದಕ್ಕಿಂತ ಬೆಟರ್ ಹೇಳ್ತಾರಲ್ಲ, never judge a book by its cover. ಹಾಗೆಯೇ ಈ ಬುಕ್ ಅನ್ನು ಅದರ ಕವರ್ನಿಂದ ಜಡ್ಜ್ ಮಾಡುವುದಕ್ಕಿಂತ ತಾವು ಆ ಬುಕ್ ಅನ್ನ ಓದಿ ನೋಡಿ, ಎಷ್ಟು ಸತ್ಸಂಗಗಳಿವೆ, ಎಷ್ಟು ಎಪಿಸೋಡ್ಗಳಿವೆ, ತಾವು ಅದನ್ನ ನೋಡಿ. ಈ ಮನುಷ್ಯ ಜನ್ಮ ಏನಿದೆ ಇದು ಪದೇ ಪದೇ ಸಿಗಲಾರದು, ಒಂದೇ ಬಾರಿ ಸಿಗುವುದು. ಅದಕ್ಕಾಗಿ ಶರಣದಲ್ಲಿ ಬನ್ನಿ ಮತ್ತು ಉದ್ಧಾರ ಮಾಡಿಕೊಳ್ಳಿ.
ಧನ್ಯವಾದ.
ಧನ್ಯವಾದ.